ಇವತ್ತು ಏನೋ ಒಂದು ಕೆಲಸದ ಮೇಲೆ ದುರ್ಗಕ್ಕೆ ಬಂದಿದ್ದೀವಿ. ಹಂಗೆ ಟೈಮ್ ಕಮ್ಮಿ ಐತೆ, ಆದರೂ ನಿಮಗೆಲ್ಲ ಈ ಮಠ ತೋರ್ಸೋಣ ಅಂತೇಳಿ ಮಠದೊಳಗಡೆ ಬಂದಿದ್ದೀವಿ. ಇದು ಇದು ಎಂಟ್ರೆನ್ಸು. ಇಲ್ಲಿಂದ ಬಂದು ಹಿಂಗೆ ಬಂದ್ವಿ. ಇಲ್ಲೆಲ್ಲ ದೂತರು ಭಟ್ಗಳು ಹಿಡ್ಕೊಂಡು ನಿಂತ್ಬಿಟ್ಟವ್ರೆ. ಇನ್ನೂ ಏನಾರ ತೋರಿಸ್ತೀನಿ, ಬನ್ನಿ ಬನ್ನಿ ಬನ್ನಿ. ನೋಡ್ರಿ ಮುದ್ದಿನ ಮಕ್ಕಳು. ಇವರು ನಮ್ಮ ಬ್ರದರು, ಇವರು ಫ್ರಮ್ ಬೆಂಗಳೂರು, ಬೆಂಗಳೂರು ಇವರು ಫ್ರಮ್ ಬೆಂಗಳೂರು. ಮುರುಘಾ ವನಕ್ಕೆ ಹೋಗೋಣ ಬನ್ನಿ. ಕಮಾನ್ ಬಾಯ್. ಸರಿ, ಆಟೋ ಬುಕ್ ಮಾಡ್ಬೇಕಲ್ಲ, ಮಾಡ್ಕೊ ಮಾಡ್ಬಿಟ್ಟು ಕಾಲ್ ಮಾಡಿ.
ಅವ್ರು ಯಾರು ಹೇಳಿದ್ರಲ್ಲ ಅವ್ರಿಗೆ ಫೋನ್ ಮಾಡಿಸಿ ಒಳಗ್ ಇಲ್ಲ ಮ್ಯಾಮ್, ಬಿಡಕ್ ಬರಲ್ಲ.
ನೋಡಿದ್ರಲ್ಲ, ಅದೇ ಪ್ರೈಸ್. ಮೂರು ವರ್ಷದ ಮೇಲ್ಪಟ್ಟವ್ರಿಗೆ, ಹತ್ತು ವರ್ಷ ಒಳಗಡೆ ಪಟ್ಟವ್ರಿಗೆ ಮೂವತ್ತು ರೂಪಾಯಿ, ಅದ್ರ ಹತ್ತು ವರ್ಷದ ಮೇಲ್ಪಟ್ಟವ್ರಿಗೆಲ್ಲ ಐವತ್ತು ರೂಪಾಯಿ. ಏ ಮಾಡಿ ಮಾಡಿ ವಿಡಿಯೋ ಮಾಡಿ ನೀನು ತೋರ್ಸೆ. ಸಿಂಹದ ಮನೆಗೆ ಹೋಗ್ತಾ ಇದ್ದೀವಿ ಬನ್ನಿ. ಹಾ, ಎಂಟ್ರಿ ಸಖತ್ತಾಗೈತೆ. ವಿಡಿಯೋ ಮಾಡಿ ನೀನು ಮರ್ತೋಗ್ಬಿಟ್ಟಿಯಾ? ನಡ್ರ ನಡ್ರ ಬರ್ರ ಬರ್ರ ಎಲ್ಲಿರು?
ತಕ ನಂದ್ರ ಶಾರ್ಟ್.
ಏ ಇನ್ನೊಂದ್ಸಲ ಲೋನ್ ನೋಡ್ರಿ. ಸೌಂಡಿಗೆ ಅಂತಾರಲ್ಲ ಮನುಷ್ಯರಿಗೆ. ಸುಮ್ಮನೆ ಎಲ್ಲ ಸಿಮೆಂಟ್ ಮಾಡಿ ಅಂಬಾ ಅನ್ನಿಸ್ತಾವ್ರೆ. ಬರ್ತಿರೋರೆಲ್ಲ ಸಾಯಿಸ್ಕೊಂಡ್ಬಿಟ್ಟು ಬರ್ತಿರೋರೆಲ್ಲ ಮಾಡ್ತಾರೆ. ಅವ್ರವ್ರ ತಿನ್ಕೊಂತಾರೆ ಅವರು. ಲಾಸ್ಟ್ ಈಗೆಲ್ಲ ಆಗ್ತಾರೆ ಹಸುಗಳು. ಅದೇ ಅಂಬಾ ಅಂತಿದ್ವು, ಈ ತರ ಅಂಬಾ ಅಂತ ಅಂತ ಹೇಳ್ತಾರೆ. ಈಗ ಅಂಬಾ ಅಂತಿದ್ವು ನೋಡಿ. ಅಂದ್ರೆ ಈಗಲ್ಲ, ಒಂದು ಎರಡ್ ಸಾವಿರದ ನಲವತ್ತು ನಲವತ್ತೈದರ ಸಮಯಕ್ಕೆ ಇದು ರಿಯಲ್ ಆಗುತ್ತೆ. ನಮಗೆಲ್ಲೂ ನೋಡಕ್ ಏನು ಸಿಕ್ಕಲ್ಲ ಈ ತರ ಗೊಯ್ ಅಂತವೇ. ಅದನ್ನ ನಮ್ಮ ಮೊಮ್ಮಕ್ಕಳಿಗೆ ನಾವು ತೋರಿಸ್ಬೇಕು, ಈ ತರ ಇದ್ವು, ಈ ತರ ಅಂಬಾ ಅಂತಿದ್ವು ಅಂತ. ಪಾರ್ಕ್ ಏನೋ ಚೆನ್ನಾಗೈತೆ ಅಂದ್ರೆ.
ಈಗ ಅಲ್ಲಿಲ್ಲ ಡೈನೋಸರ್ಗಳು.
ಒಳ್ಳೊಳ್ಳೆ ಫೋಟೋಗಳು ತಕೊಂಬೋದು ಮಾನವ, ಸ್ವಲ್ಪ ವಿಡಿಯೋ ನಿಲ್ಸಿ ಫೋಟೋಗಳು ತಕೊ. ಆನೆ ಆನೆ
ಅದ್ ಮಾತ್ರ ರಿಯಲ್ ಆನೆ.
ಒರಿಜಿನಲ್ ಆನೆ.
ವರ್ಧಮಾನ ಮಹಾವೀರ ಕ್ರಿಸ್ತ ಪೂರ್ವ ಆರನೇ ಶತಮಾನ. ಜೀವಿಸು ಜೀವಿಸಲು ಬಿಡು. ಗೌತಮ ಬುದ್ಧ ವರ್ಧಮಾನ ಮಹಾವೀರ ಆರನೇ ಶತಮಾನ ಆಸೆಯೇ ದುಃಖಕ್ಕೆ ಮೂಲ. ಜೀವಿಸು ಜೀವಿಸಲು ಬಿಡು. ಗೌತಮ ಬುದ್ಧ ಕ್ರಿಸ್ತ ವರ್ಧಮಾನ ಮಹಾವೀರ ಕ್ರಿಸ್ತ ಪೂರ್ವ ಆರನೇ ಶತಮಾನ. ಜೀವಿಸು ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ.
ವರ್ಧಮಾನ ಮಹಾವೀರ ಕ್ರಿಸ್ತಪೂರ್ವ ಆರನೇ ಶತಮಾನ.
ಆಸೆಯೇ ದುಃಖಕ್ಕೆ ಮೂಲ. ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ.
ಜೀವಿಸು ಜೀವಿಸಲು ಬಿಡು. ವರ್ಧಮಾನ ಮಹಾವೀರ ಕ್ರಿಸ್ತಪೂರ್ವ ಆರನೇ ಶತಮಾನ.
ಆಸೆಯೇ ದುಃಖಕ್ಕೆ ಮೂಲ. ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ.
ಜೀವಿಸು ಜೀವಿಸಲು ಬಿಡು.
ಆಸೆಯೇ ದುಃಖಕ್ಕೆ ಮೂಲ.
ವರ್ಧಮಾನ ಮಹಾವೀರ ಪೂರ್ವ ಆರನೇ ಪಾಪ
ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ. ಆಸೆಯೇ ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ. ಆಸೆಯೇ ದುಃಖಕ್ಕೆ ಮೂಲ.
ವರ್ಧಮಾನ
ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ. ಆಸೆಯೇ ದುಃಖಕ್ಕೆ ಮೂಲ. ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ. ಆಸೆಯೇ ದುಃಖಕ್ಕೆ ಮೂಲ. ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ. ಆಸೆಯೇ ದುಃಖಕ್ಕೆ ಮೂಲ. ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಆರನೇ ಶತಮಾನ.
ದರಿದ್ರ ದುಃಖ ನಿವಾರಣೆಯ ಯಥಾರ್ಥ
ಹೆಂಗ್ ಹೋಗೋಣ?
Come on boys, come on.
ಕ್ರಿಸ್ತ ಶಕ ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನ. ಜ್ಞಾನ ಮತ್ತು ಭಕ್ತಿಯಿಂದ ಮಾತ್ರ ಚಿಕ್ಕ.
ಪಕ್ಕದಲ್ಲಿ ಜೀಸಸ್, ಹಿಂದೂ
ಶಂಕರಾಚಾರ್ಯರು ಕ್ರಿಸ್ತ ಶಕ ಎಂಟು ಮತ್ತು ಒಂಬತ್ತನೇ ಶತಮಾನ. ಆದಿಕವಿ ಪಂಪ ಕ್ರಿಸ್ತ ಶಕ ಹತ್ತನೇ ಶತಮಾನ. ಆರುಕೋಸಮಿಪ್ಪಡಂ ನೆನವುದೆನ್ನ ಮನಂ ಬನವಾಸಿ ದೇಶಂ. ಕಾಳಿದಾಸ ಕ್ರಿಸ್ತ ಶಕ ನಾಲ್ಕು ಮತ್ತು ಐದನೇ ಶತಮಾನ. ಉತ್ತಮ ರೂಪಕವು ದರಿದ್ರ ದುಃಖ ನಿವಾರಣೆಯ ಯಥಾರ್ಥ ಪ್ರವಾಹ. ಮಧ್ವಾಚಾರ್ಯರು ಕ್ರಿಸ್ತ ಶಕ ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನ. ಜ್ಞಾನ ಮತ್ತು ಭಕ್ತಿಯಿಂದ ಮಾತ್ರ. ಶಂಕರಾಚಾರ್ಯರು.
ಕೋಳಿ ಡಕ್ಕು ನೋಡ್ರ, ಬಾತ್ಕೋಳಿಗಳು ಹಂಗೆ ಕರ್ಕೊಂಡು ಹೋಗ್ತಾರೆ ಮಗನೇ. ಹೋಗ್ತಾ ಹೋಗ್ತಾ ಅಲ್ಲಿಗೆ ಹೋಗ್ತೀವಿ ನೋಡಿ. ಬಾತ್ಕೋಳಿಗಳು ಚೆನ್ನಾಗಿದೆ. ವಾವ್.
ನೀರಲ್ಲಿ ನೀರಲ್ಲಿ ಇರ್ತಾವಲ್ಲ ಮಾಮ?
ಅವೇ ಇವು ಬಿಡ್ತಾರೆ ನೀರಿಗೆ. ವಾವ್ ವಾವ್, ನೋಡ್ರ ಅವು ವಾವ್ ಅಂತ. ಹಾ, ಬೆಂಕಿ ಕೋಳಿ ಇದು, ಬೆಂಕಿ ಕೋಳಿ.
ಚಿಟಿ ಕೋಳಿ ಅದು.
ಹಾ.
ಹೆಂಗ್ ಹೋಗೋದು ಇದ್ರೊಳಗೆ?
ಬ್ಯಾಡ ಮಮ್ಮಿ, ಮೀನಿರ್ತವೆ, ಕದ್ದು ಬಿಡ್ತವೆ.
ಹ್ಮ್
ಸರಿಪಾ.
ನಾನು ಹೇಳೋದು ಅಲ್ಲ, ನಾನು ಹೇಳೋದು ಏನಂದ್ರೆ ನಾಳೆ ಎಳ್ಕೊಳಂತದ್ದು ನಾನು ಮಾಡಿದ್ದೀನಿ.
ಇದು ಹಳೇ ಕಾಲದ್ದು ಬಿಲ್ಡಿಂಗ್.
ಹೇಳು ಏನಾದ್ರು.
ಇಷ್ಟಕ್ಕೆ ಇಷ್ಟು ನಡೆಯಕ್ಕೆ ಹೆಂಗ ಇಲ್ಲ ಬಂಧುಗಳೇ, ನೀವು ಬಂದ್ರೆ ಮಕ್ಕಳು ಮರಿ ಕರ್ಕೊಂಡು ಬೋಟಿಂಗ್ ಮಾಡ್ಬೋದು. ಆಮೇಲೆ ಅಲ್ಲಿ ಆಟ ಆಡ್ಸೋಕೆ ಬೆಜ್ಜಾನ್ ಐತೆ ಅಲ್ಲಿ ನೋಡಿ, ಅಲ್ಲಿ ಬೋಟಿಂಗ್ ಮಾಡ್ಬೋದು. ಐವತ್ತು ರೂಪಾಯಿ ಒಬ್ರಿಗೆ, ನಾಲ್ಕು ಜನ ಬಂದ್ರೆ, ಇಬ್ರು ಬಂದ್ರೆ ನೂರು ರೂಪಾಯಿ ಅಷ್ಟೇ. ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಆಟ ಆಡ್ಕೊಂಡು ಒಂದ್ ದಿನ ಫುಲ್ ಬೇಕು ನಿಮಗೆ.
ಅಪ್ಪ ಕಾರಾಟ ಅಲ್ಲಿ
ಇವಾಗ ಬೇಸಿಗೆ ರಜಾ ಇರೋದ್ರಿಂದ ಮಕ್ಕಳು
ಓ ನೂರು ರೂಪಾಯಿ ಅಂತೂ ಒಬ್ರಿಗೆ.
ರಿಯಲ್ ಕಾರ ಓಡಾಡೋದು,
ರಿಯಲ್ ಕಾರಲ್ಲೇ ಒಡ್ಡ ಅದ್ರಾಗೇನು ಅದೇನು ಡೂಪ್ಲಿಕೇಟ್ ಕಾರ್ ಸುಮ್ಮನೆ ಗೋಡನೊಳಗೆ ಅಡ್ಡಾಡೋದೇನು ಕಾರಲ್ಲ.
ಮೊದಲು ವಂಡರ್ಲಾಗ ಹೋಗ್ಬಿಟ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹುಡುಗರಿಗೆ ಸಂಜೆ ಆರು ಗಂಟೆ.
ಹಾ ಏ ಒಂದ್ ಕ್ಷಣ ಆಟ ಅಂತ ಆಡ್ಸ್ಬಿಡ ಬರ್ರಿ. ತಿನ್ನಕ್ಕೆ ಏನ್ ಬೇಕು ಹೇಳು. ಕೆಟ್ಟದ್ದು ನೋಡ್ಬೇಡ, ಕೆಟ್ಟದ್ದು ಕೇಳ್ಬೇಡ.
ಅಲ್ಲ, ಪಾತ್ರಾಗೆ ಬೀಡಿ ತಾಗೋದು, ಮಂದು ಕೊಟ್ಟದ್ದು
ಹಿಂಗ ಬದುಕడం ದೇನಿಗೆ ಒಂದು ಕಟ್ಟೋದು ಹಿಂಗ ಬದುಕడం ದೇನಿಗೆ ಸೂಸೈಡ್ చేసుకుంటే సరిపోద్ది. దీని అమ్మ జీవితం ಬಂದು ಅದೇ ಹೋಗ್ತಾರೆ ಅವರು.
ಒಳ್ಳೆ ಕಾಮಿಡಿ.
ನೋಡಿ ನೋಡಿ ನೋಡಿ, ನೋಡಕ್ ಒಂದ್ ದಿನ ಎಲ್ಲ ಸಾಲದು. ನಾವೇ ಸ್ವಲ್ಪ ಅರ್ಧ ಗಂಟೆ ಹೋಗ್ತಾ ಇದೀವಿ.
ನಾ ಬಂದಿರೋದೊಂದು ಕೆಲಸ.
ಆದಿಮಾನವರು.
ನೋಡಿ ಎಲ್ಲ
ಹಾ
ಜಲ್ದಿ ಮುಟ್ರಾವಲ್ಲ ಕೊಡ್ತಾರ ಬಳಸೆ.
ಹ್ಞೂ ಹಂಗೆ ಊಟ ಹಾಕ್ತೀವಿ ಅಂತ ಅದೇ ಜೀವನ ನಡಿ. ಇದು ನೋಡು, ನಾಲ್ಕೈದು ಕುದುರೆ ಇರೋ ಇದ್ರ ಮೇಲೆ ಕುಕ್ಕ ಟಕ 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 ಅಂತ ಹೋಗೋದು.
ಅಲ್ಲಲ್ಲಿ ಮಾನವನ ಹಿಡಿತದಲ್ಲಿರುವ ಇರಬೇಕಾದ ಅಂಶಗಳು ಕಾಮ, ಕ್ರೋಧ, ಲೋಭ.
ಬಾ ಬಾ, ಯಾವ ಇಲ್ಲ ಬಾ, ಯಾವ ಇಲ್ಲ ನಿನಗೆ ಬಾ.
ಇನ್ನೊಬ್ಬನೇ
ಅದನ್ನೆಲ್ಲ ನೋಡ್ಬಾರ್ದು ನಾವು. ಜನ ಖುಷಿ ಎಂಜಾಯ್ ಮಾಡ್ತಾರೆ ನೋಡಿ ಹಿಂಗೆ. ಯಾರ ಮಗನೇ ನಿಮ್ಮ ಮಗನ ಸುತ್ತ ಏನಪ್ಪ ಆಟ? ಯಾವ ಆಟ ಆಡೋಣ? ಉಪ್ಪು ಆಡೋಣ, ಕಣ್ಣು ಆಡೋಣ. ನೋಡಿ ಎಲ್ಲ ಸ್ವತಂತ್ರ ಹೋರಾಟಗಾರರು. ಹಂಗೆ ಯಾರೋ ಚೀಲದಾಗ ಹಾಕ್ಯಾಳ ಅದೇ ಹೋದಾರ ಬಾಯ್ಲಿ. ಅಲ್ಲಿ ದೇವುಗಳಿದಾವೆ ಬಾ. ಮಂದು ಮಂದು ಮಂದು. ಈ ಬಿಸಿಲು ಒಳಗೆ ನೆರಳು ಎಷ್ಟು ಚೆನ್ನಾಗಿತ್ತು. ಹಿಂಗೆ ಒಳಗಿಂದ ಹೋಗಿ ಬರ್ರಿ.
ಇನ್ನೇನು ಬಂತು ಬಿಡಮ್ಮ.
ಇಂಟ್ರೆಸ್ಟ್ ಅಂತ ಇದ್ದಿದ್ದೆ ಅದು ಲೇಟ್ ಆಗುತ್ತೆ ಅಂತ. ಸಾಲ ಬಾಧೆ ಇದು ಹಾಸ್ಯಾವಳಿ, ನಗುವುದೇ ಸ್ವರ್ಗ. ಇದು ಸಾಲ ಬಾಧೆ, ಸಾಲ ಮಾಡುವುದೇ ಸ್ವರ್ಗ. ಇದು ಪ್ರೀತಿ ಪ್ರೇಮ. ಇದು ಇದು ಮಂಕು ತರ ಕುಪನ್ ಪರ ಮಾತಾಡೋದು, ಪರ ಮಾತಾಡೋದು ಅಂತ. ಇದು ಭೂಮಿನೇ ತಲೆ ಮಾಡ್ಕೊಂಡು ತಿರ್ಗೋದು ಅಂತ.
ಕೋಟಿ ಕೊಡುವಂತ
ಇದು ಹೆಂಡತಿ ಕಷ್ಟ ಅಂತ.
ಗೊಮ್ಮಟೇಶ್ವರ.
ಗೊಮ್ಮಟೇಶ್ವರದು. ಹಾ, ಲಾಫಿಂಗ್ ಬುದ್ಧ, ಲಾಫಿಂಗ್ ಬುದ್ಧ. ಆ
ಹ್ಞೂ.
ಹಾ, ಏನ್ ಮಗಳೇ? ನೋಡಮ್ಮ, ಸಂಗೀತ ಕಾಲೇಜು ಪ್ರತಿ ಶನಿವಾರ. ಅಷ್ಟೇ, ಮುಗೀತು, ಇನ್ನೇನಿಲ್ಲ. ಎಲ್ಲ ಸುತ್ತರ್ದ್ವಿ. ವಾಟರ್ ಆಟ ಆಡೋಕ್ಕೆ ಟೈಮ್ ಇಲ್ಲ, ಹೋಗ್ತಾ ಇದೀವಿ. ಇನ್ನು ಈ ಹುಡುಗರಿಗೆ ಅಲ್ಲಿ ಆಟ ಆಡ್ಸೋಕ್ಕೂ ಅದಕ್ಕೆ ಹುಡುಗರು ಚಿಕ್ಕ ಮಕ್ಕಳೆಲ್ಲ ತಲೆ ತಿರುಗಿ ಬಿದ್ದೋಗ್ತಾರೆ ಅಂತ ಆಟ ಆಡಿಸ್ಲಿಲ್ಲ. ಮುಗೀತು. ಈಗ ನಾವು ಎಕ್ಸಿಟ್ ಆಗ್ತಾ ಇದ್ದೀವಿ. ಇಲ್ಲಿಗೆ ಇವತ್ತಿಗೆ ಈ ವಿಡಿಯೋ ಮುಗೀತು. ಓಕೆ, ಬಾಯ್ ಬಾಯ್.
ಬಾಯ್ ಬಾಯ್.
ಬನ್ನಿ ಮಕ್ಕಳು, ಎಕ್ಸಿಟ್ ಆಗ್ತಾ ಇದ್ದೀವಿ.
ಏನು ಆಟಾಡ್ತೀವಲ್ಲ?
ಹ್ಞೂ ಇಷ್ಟ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಹೇಗನ್ನಿಸ್ತು ಅಂತ ಮರೀದೆ ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಎಲ್ಲರಿಗೂ ಬಾಯ್.